ಕೊರಿಯೋಗ್ರಾಫರ್ಸು ಇವತ್ತು ಡೈರೆಕ್ಟರ್ಸ್ ಆಗಿದ್ದಾರೆ. ಎಲ್ಲಿ ನಿಲ್ಲಬೇಕು, ಎಲ್ಲಿ ಕೂರಬೇಕು, ಹೇಗೆ ಮಾಡಬೇಕು ಎಲ್ಲ ಡೈರೆಕ್ಟ್ ಮಾಡ್ತಾರೆ. ಕರೆಕ್ಟಾಗಿ ಪೊಸಿಷನು ಓಕೆ ಅಲ್ವಾ? ಪ್ರೊಡ್ಯೂಸರ್ ಕೂಡ ಡೈರೆಕ್ಟ್ ಮಾಡ್ತಾರೆ ಈಗ. ಚಂದನವನದ ಕಲಾಬಂಧುಗಳೇ, ಇವತ್ತು ಒಂದು ಸಂತೋಷದ ದಿನ. ಇವತ್ತು ಶಿಸ್ತಿನಿಂದ ಈ ಕಾರ್ಯಕ್ರಮವನ್ನು ಯೋಜನೆ ಮಾಡಿರುವ ಈ ಓಕೆ ತಂಡಕ್ಕೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಈ ಶಿಸ್ತು ಚಿತ್ರ ನಿರ್ಮಾಣಕ್ಕೆ ಬಂದರೆ ಬಹಳ ಒಳ್ಳೆಯದು. ನಿರ್ಮಾಪಕರಿಗೆ ಹಣ ಉಳಿತಾಯ ಆಗುತ್ತೆ, ಸಮಯ ಉಳಿತಾಯ ಆಗುತ್ತೆ, ಕ್ವಾಲಿಟಿಗೆ ಬರೋದಕ್ಕೆ ಕಾರಣವಾಗುತ್ತೆ. Thank you okay ಚಿತ್ರತಂಡಕ್ಕೆ. ಇವತ್ತು ಒಂತೆ ಪಾತ್ರ ಮಸ್ತು ಓಕೆ, ಮಾತು ಕಡಿಮೆ ಪ್ರೀತಿ ಜಾಸ್ತಿ. ನಾನು ಈ ವೇದಿಕೆಗೆ, ಈ ಸ್ಥಾನಕ್ಕೆ ಬರೋದಕ್ಕೆ ನನಗೆ ಈ ಕನ್ನಡ ನಾಡು, ಕನ್ನಡ ನಾಡಿನ ನುಡಿ, ಈ ಕನ್ನಡ ನಾಡಿನ ಜ್ಞಾನ ಪರಂಪರೆ ಮತ್ತು ಕಲಾ ಪರಂಪರೆ, ಈ ಚಂದನವನ ನನಗೆ ಎಲ್ಲವನ್ನ ಕೊಟ್ಟಿದೆ. ನಾನು ಬಯಸಿದ ಎಲ್ಲ ಕನಸುಗಳನ್ನು ಈ ಚಂದನವನ ನನಗೆ ಕೊಟ್ಟಿದೆ. ಇದೊಂದು ಆಸೆ ಇತ್ತು, ನಾನು ನಿರ್ದೇಶಕನಾಗಬೇಕು ಅಂತ ಉದ್ಯಮಕ್ಕೆ ಬಂದೆ. ಆದರೆ ನಿರ್ದೇಶಕ ಆಗೋ ಬದಲು, ಡೈರೆಕ್ಟರ್ ಆಗೋ ಬದಲು ಇಂಡೈರೆಕ್ಟರ್ ಆಗ್ಬಿಟ್ಟೆ. ನಾನು ತುಂಬ ಜನ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡ್ತಾ ಅವರನ್ನು ಮೇಲ್ತರುವ ಕೆಲಸದಲ್ಲಿ ಮುಳುಗಿದ್ದೆ. ನಾನು ನನ್ನ ಕನಸು ಮುಗಿದೆ, ನನ್ನ ಬದುಕು ಮುಗೀತೇನೋ ಅಂತ ಆತಂಕದಲ್ಲಿದ್ದೆ. ಆದರೆ ಈ ಭಾಷೆ, ಈ ಚಂದನವನ ಆ ಕನಸನ್ನು ಕೂಡ ಇವತ್ತು ನೆರವೇರಿಸ್ತಾ ಇದೆ.
ಈ ನನ್ನ ಪ್ರಯಾಣದಲ್ಲಿ ತುಂಬ ಜನ ಹಿತೈಷಿಗಳು, ಅಭಿಮಾನಿಗಳು ಒತ್ತಾಯದ ಅಭಿಮಾನದಿಂದ ನನ್ನನ್ನು ಮೇಲೆ ತಂದಿದ್ದಾರೆ. ಅದರಲ್ಲಿ ಬಹಳಷ್ಟು ಜನ ಹಿರಿಯರಿದ್ದಾರೆ. ಇವತ್ತು ಈ ವೇದಿಕೆಯಲ್ಲಿ ಈ ಓಕೆ ಚಿತ್ರದ ನಿರ್ದೇಶನದ ನನ್ನ ಈ ಕಾಯಕವನ್ನು ನಾನು ಒಬ್ಬರಿಗೆ ಡೆಡಿಕೇಟ್ ಮಾಡಬೇಕು. ಅದು ಯಾರು ಅಂದರೆ ನನ್ನ real promoter Shri N.S. Rao. ಅವರು ಒಬ್ಬ ಅದ್ಭುತವಾದ ಹಾಸ್ಯ ನಟ. ಆದರೆ ಮೂಲದಲ್ಲಿ ಅವರು ಒಬ್ಬ ನಾಟಕಕರ್ತರು, ಬರಹಗಾರ. ನಾಟಕಗಳ ಕಾಲದಿಂದಲೂ ನನಗೆ ಅವರ ಪರಿಚಯ. ಈಗ NS ರಾಯರ ಬಗ್ಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಒಂದು ವಿಡಿಯೋ ಕ್ಲಿಪ್ ಇದೆ, ದಯವಿಟ್ಟು ಅದನ್ನು ಪ್ರೆಸೆಂಟ್.
ಪ್ರೀತಿಯಲ್ಲಿ ಯಾವಾಗಲೂ ವಿರಹ ಇರ್ಬೇಕು ಸರ್. ಸ್ವಲ್ಪ ವಿರಹ ಇದ್ದರೆ ಚೆನ್ನಾಗದು. ಇಲ್ಲ ಇಷ್ಟು ಮಾತಾಡಿ ನಾವಿಬ್ಬರು ಜೊತೆಲಿದ್ರೆ ನೀವೆಲ್ಲಿ ಮಾತಾಡ್ತಿದ್ರಿ? ಅದೆಲ್ಲ ದೂರ ಆಗಿದ್ದಕ್ಕೆ ಸ್ವಲ್ಪ ಏನೇನೋ ಆಗುತ್ತೆ, ಎಲ್ಲ ಒಳ್ಳೇದಕ್ಕೆ ಆಗುತ್ತೆ ಅಂತ ಅಂದ್ಕೊಂಡು ಟ್ರಾವೆಲ್ ಮಾಡಿ. ಅವ್ರು ಹೇಳಿದ್ರಲ್ಲ ಬಿ ಪಾಸಿಟಿವ್ ಅಂತ, ಏನೇ ಆದರೂ ಒಳ್ಳೇದಕ್ಕೆ. ಅವ್ರು ಹೇಗೆ ಬಂದರು ಹಾಗೆ ದೂರನೂ ಆದ್ವಿ, ಹಾಗೆ ಒಳ್ಳೇದು ಆಗುತ್ತೆ ಅಂತ ನಂಬ್ಕೊಂಡು ಮುಂದಕ್ಕೆ ಹೋಗ್ತಾನೆ ಇರ್ತೀವಿ ಎಲ್ಲರೂ ಅಷ್ಟೇ. ನಾನು ಬಿ ಪಾಸಿಟಿವ್ ಅನ್ನೋದು ಅಷ್ಟೇ ಅಲ್ಲ, ಬಿ ಪ್ರಾಕ್ಟಿಕಲ್ ಅನ್ನೋದು ತುಂಬ ಮುಖ್ಯ. ಇವತ್ತು ಫಸ್ಟ್ ಶುರು ಮಾಡ್ಬೇಕಾದ್ರೆ ಬಿ ಪಾಸಿಟಿವ್ ಓಕೆ, ಬಟ್ ಇವತ್ತು ಬಿ ಪ್ರಾಕ್ಟಿಕಲ್ ಅಷ್ಟೇ. That is was more important ಇವತ್ತು. ಆಯ್ತು, ಹೇಳಿಲ್ಲ
ಸರ್, ಒಂದ್ ನಿಮಿಷ ಅಲ್ಲೇ ಇರಿ ಸರ್, ಮಹೇಂದರ್ ಸರ್ ಬರ್ತಾರೆ.
ನಾನು ಯಾಕೆ ಪನಿಷ್ಮೆಂಟಾ ಇರ್ಬೇಕಾ?
ಹಾಂ ಸರ್, ಎಲ್ರಿಗೂ ನಮಸ್ಕಾರ. ಇವತ್ತು Hamsalekha ಸರ್ ಅವರ ಎರಡೆರಡು ಹುಟ್ಟುಹಬ್ಬ. ಒಂದು ನಾದಬ್ರಹ್ಮ Hamsalekha ಅವರ ಬರ್ತ್ಡೇ ಆದರೆ, ಇನ್ನೊಂದು ನಿರ್ದೇಶಕ Hamsalekha ಅವರ ಬರ್ತ್ಡೇ. ಅಷ್ಟೊತ್ತಿಂದ ಎಲ್ಲರ ಪ್ರಶ್ನೆ ಯಾಕೆ ಲೇಟ್ ಮಾಡಿದ್ರು, ಯಾಕೆ ಲೇಟ್ ಮಾಡಿದ್ರು ಅಂತ. ಯಾಕೆ ಅವರು ಫ್ರೀ ಇರಲಿಲ್ಲ, ಹಾಗಾಗಿ ನಿರ್ದೇಶನ ಮಾಡೋದು ಲೇಟ್ ಆಯಿತು. ಈ ನಮ್ಮಂಥ ನಿರ್ದೇಶಕರ ಜೊತೆ ಅವರು ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ, ಬರೀ ಕಂಪೋಸರ್ ಆಗಿ ಕೆಲಸ ಮಾಡಿಲ್ಲ. ನಿರ್ದೇಶಕರಾಗಿ ಸ್ಕ್ರಿಪ್ಟ್ ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ನಮಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇವತ್ತು ಭಾಳ ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಫಂಕ್ಷನ್ಗೆ ಯಾರು ಬರೋದೇ ಇಲ್ಲ, ಮೀಡಿಯಾ ಬರಲ್ಲ, ಇಂಡಸ್ಟ್ರಿಯವರು ಯಾರು ಒಟ್ಟಿಗೆ ಸೇರಲ್ಲ ಅನ್ನೋದೇ ಕೇಳ್ತಿತ್ತು. ಇವತ್ತು ನೋಡಿದ್ರೆ ಇಷ್ಟೊಂದು ಕ್ಯಾಮ್ರಾ ಎಲ್ಲಿತ್ತು, ಇಷ್ಟೊಂದು ಸಿನಿಮಾ ಮಂದಿ ಹೇಗೆ ಬಂದರು ಅಂದರೆ ಅದು Hamsalekha ಅವ್ರ ಮೇಲಿರೋ ಪ್ರೀತಿ ಮತ್ತು ಅವರ ಶಕ್ತಿ ಇಲ್ಲಿಗೆ ಎಲ್ಲರನ್ನು ಕರೆದಿದೆ.
ನನಗೂ ಒಂದು ಡೌಟ್ ಇತ್ತು ಸರ್, ಇದು ಏನು ಸರ್ ನಮ್ಮ Hamsalekha ಸರ್ ಓಕೆ ಅಂತ ಇಟ್ಬಿಟ್ಟಿದ್ದಾರೆ ಅಂತ. ಈಗಲೂ ಯಾರೋ ಕೇಳಿದ್ರು, ಏನು ಸರ್ ಅದು ಓಕೆ ಅಂದರೆ? ನನಗೆ ಗೊತ್ತಿಲ್ಲ, ಹೇಳಿದೆ ಇಲ್ಲ ಇಲ್ಲ ಅದ್ರ ಹಿಂದೆ ಏನೋ ಇಟ್ಟಿರ್ತಾರೆ ಅವರು. ಸದ್ಯಕ್ಕೆ ನಾನು ಅರ್ಥೈಸ್ಕೋಬೋದು ಅದನ್ನು ಒಳ್ಳೆ ಕಾಲ ಅಂತ. ಇವತ್ತಿಂದ ಒಂದು ಒಳ್ಳೆ ಕಾಲ ಸಿನಿಮಾಕ್ಕೆ ಶುರು ಆಯಿತು ಅಂತ ನಾನು ಅಂದ್ಕೊಂಡೆ. ಓಕೆ ಅಂದರೆ ಒಳ್ಳೆ ಕಾಲ. ಹಾಗಾಗಿ ಒಳ್ಳೆ ಕಾಲ ಶುರುವಾಗಿದೆ. ಶುರುವಾಗಿ ಚಿತ್ರತಂಡಕ್ಕೆ, Hamsalekha ಸರ್ಗೆ ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಇಲ್ಲಿಂದ ಅವರ ಇನ್ನೊಂದು ವೃತ್ತಿ ಪ್ರಾರಂಭ ಆಗ್ತಿದೆ. ಇದರಲ್ಲೂ ಕೂಡ ಈ ನಾದಬ್ರಹ್ಮ ಅಂತ ಏನಿದೆ ಅದಕ್ಕೂ ಮೀರಿದ ಒಂದು ಬಿರುದನ್ನ ನೀವು ಚಿತ್ರಬ್ರಹ್ಮ ಅಂತ ತಗೊಳ್ಳೋ ಅಂತ ದಿನಗಳು ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ Hamsalekha ಅವರ ಬರ್ತ್ಡೇ ಆಚರಿಸುವಂಥ ಸಂದರ್ಭ. ಎಲ್ಲರೂ ಕೂಡ ಬಂದು ಮೈಸೂರು ಪಾಕಲ್ಲ ಸರ್, ಮೈಸೂರು ಪಾಕ್ ತಿಂದು ಬಾಯಿನ ಸಿಹಿ ಮಾಡಿಕೊಂಡು ಅವರ ವೃತ್ತಿ ಜೀವನ ಸಿಹಿಯಾಗಿರಲಿ ಅಂತ ಹಾರೈಸೋಣ. ದಯಮಾಡಿ ಎಲ್ಲರೂ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಆಕಾಂಕ್ಷ ಪ್ರೊಡಕ್ಷನ್ನಿಂದ ನಾಗೇಶ್ ಮಾಸ್ಟರ್ ಅವರು ಮತ್ತೆ ಐದರಿ ಎಂಟರ್ಟೈನ್ಮೆಂಟ್ನಿಂದ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಪತ್ರಿಕಾ ಮಾಧ್ಯಮದವರು, ಚಿತ್ರರಂಗದ ಗಣ್ಯರು ಎಲ್ರಿಗೂ ಸುಸ್ವಾಗತ, ಸುಸ್ವಾಗತ, ಸುಸ್ವಾಗತ ಓಕೆ ತಂಡದಿಂದ. ಈ ದಿನ ವಿಶೇಷ ಎರಡಿದೆ. ಒಂದು, ನಾದಬ್ರಹ್ಮ ಡಾಕ್ಟರ್ Hamsalekha ರವರ ಜನ್ಮದಿನ. ಪ್ರತಿ ವರ್ಷ ಜೂನ್ 23 ನಮಗೆ ಈ ದಿನ ಬಂದಾಗ ವಿಶೇಷವಾದ ಹುಟ್ಟಿದ ದಿನ. ಆದರೆ ಈ ದಿನ ಇನ್ನೊಂದು ವಿಶೇಷ ದಿನ, ತುಂಬಾ ಸ್ಪೆಷಲ್ ದಿನ. ಅವರ ತುಂಬಾ ವರ್ಷಗಳ ಕನಸು, ಬಯಕೆ, ಡ್ರೀಮ್ ಈಡೇರೋ ದಿನ ಅದು ಓಕೆ ಚಿತ್ರ. ಈ ಚಿತ್ರವನ್ನ ಅವರು ಮೊದಲನೇ ಬಾರಿಗೆ ನಿರ್ದೇಶನ ಮಾಡ್ತಾ ಇದ್ದಾರೆ. ಮೊದಲನೇ ಬಾರಿಗೆ.
ಅವರು ಈ ಚಿತ್ರರಂಗದಲ್ಲಿ ಎಷ್ಟು ನಿರ್ದೇಶಕರುಗಳಿಗೆ ಎಷ್ಟು ಹಿಟ್ಟು ಹಾಡುಗಳು, ಎಷ್ಟು ಹೀರೋಗಳಿಗೆ ಹಿಟ್ ಹಾಡುಗಳು, ಹಿಟ್ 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 ಅಲ್ವಾ, ಎಷ್ಟು ಹಿಟ್ ಹಾಡುಗಳು ಕೊಟ್ಟಿದ್ದಾರೆ. ಅವರಿವತ್ತು ಸಿನಿಮಾ ನಿರ್ದೇಶನ ಮಾಡ್ತಾ ಇದ್ದಾರೆ. ಸುಮಾರು 400 ಸಿನಿಮಾಗಳು ಮಾಡಿದ್ದಾರೆ, ಸಾವಿರಾರು ಹಾಡುಗಳು ಮಾಡಿದ್ದಾರೆ. ಸಿನಿಮಾ ಗ್ರಾಮದೆಲ್ಲ ಗೊತ್ತಿರೋರು ನಾದಬ್ರಹ್ಮ ಅವರು. ಇವತ್ತು ಅವ್ರು ಸಿನಿಮಾ ನಿರ್ದೇಶನ ಮಾಡ್ತಾ ಇದ್ದಾರೆ. ಈ ಚಿತ್ರಕ್ಕೆ ನಿಮ್ಮೆಲ್ಲರ ಅಕ್ಕರೆ ಮತ್ತೆ ನಿಮ್ಮ ಬ್ಲೆಸ್ಸಿಂಗ್ಸ್ ಎಲ್ಲ ಅವ್ರಿಗೆ ಸಿಗ್ಬೇಕು. ಮತ್ತೆ ನನ್ನ ಎದುರುಗಡೆಯವರು BN Gangadhar sir ಕೂತಿದ್ದಾರೆ. ಅವನು ಕಂಡ್ರೆ Hamsalekha ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಅಭಿಮಾನ. ನನ್ನ ಹತ್ರ ಯಾವಾಗೂ ಹೇಳ್ತಾ ಇರ್ತಾರೆ, ಏ BN Gangadhar ಕಣು, ನಮ್ಮ ಮನೆ ಕಟ್ಬೇಕಾದ್ರೆ ಶಂಕರ್ ಮಠದಲ್ಲಿ ಮನೆ ಕಟ್ಟಿದ್ರು, ಅವ್ರಿಗೆ ಒಂದು ಅಡ್ವಾನ್ಸ್ ಕೊಟ್ಟಿದ್ರು ಸರ್, ಯಾವಾಗ ಹೇಳ್ತಾ ಇರ್ತಾರೆ ಸರ್. ಹೆಣ್ಣೆ ನಿನಗೇನು ಬಂದನ ಸಿನಿಮಾ ಹೇಳ್ತಿರ್ತಾರೆ. ಮತ್ತೆ ಡೈರೆಕ್ಟರ್ ರಾಜೇಂದ್ರ ಸಿಂಗ್ ಬಾಬು ಇದ್ದಾರೆ, ಮಹೇಂದರ್ ಸರ್ ಇದ್ದಾರೆ. ಮಹೇಂದರ್ ಸರ್ ಅವರು ಎಂತೆಂಥ ಹಾಡುಗಳು ಕೊಟ್ಟಿದ್ದಾರೆ ಸರ್. ನಿಮ್ಮ ಸಿನಿಮಾಗಳು ಎಂತೆಂಥ ಹಾಡುಗಳು, ಎಲ್ಲ ಸಿನಿಮಾಗಳು ಹಿಟ್ ಹಾಡುಗಳು, ಮುತ್ತಿನ ಹಾರ ಅದ್ಭುತವಾದ ಸಿನಿಮಾ ಎಂತೆಂಥ. ಸೊ ಈ ಓಕೆ ತಂಡವನ್ನ ನಿರ್ದೇಶನ ಮಾಡ್ತಿರೋ ನಾದಬ್ರಹ್ಮ ಡಾಕ್ಟರ್ Hamsalekha ಅವರಿಗೆ ಯಶಸ್ಸು ಸಿಗ್ಲಿ, ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಇನ್ನೊಂದು ಮಾತು, ಸಿನಿಮಾಗಳು ಮಾಡ್ತೀವಿ, ಕೆಲವು ಸಿನಿಮಾಗಳು ಹಿಟ್ ಆಗುತ್ತೆ, ಹಿಟ್, ಕೆಲವು ಸಿನಿಮಾಗಳು ಮ್ಯಾಜಿಕ್ ಆಗುತ್ತೆ. ನಾವು ಇತ್ತೀಚೆಗೆ ನೋಡಿದಂಗೆ ಇಡೀ ಇಂಡಿಯಾದಲ್ಲಿ ನಮ್ಮ KGF cinema ಬಗ್ಗೆ ಮಾತಾಡಿದ್ರು, ಕಾಂತಾರ ಬಗ್ಗೆ ಮಾತಾಡಿದ್ರು. ಆದ್ರೆ ಕಾಂತಾರ ಸಿನಿಮಾ ಇಡೀ ಇಂಡಿಯಾನೇ ನಡಗಿಸ್ಬಿಡ್ತು. ಅಂತ ಸಿನಿಮಾ ಅದು. ಆ ಸಿನಿಮಾ ನಾವು ಅದನ್ನ ಹಿಟ್ಟನ್ನಲ್ಲ, ಮ್ಯಾಜಿಕ್ ಅಂತೀವಿ. ಆ ಮ್ಯಾಜಿಕ್ಕು ದೇವ್ರ ಕೃಪೆಯಿಂದ ನಮ್ಮ ಓಕೆ ಚಿತ್ರ ಅದನ್ನ ನಿರ್ದೇಶನ ಮಾಡ್ತಿರುವ Hamsalekha ಸಾರಿಗೆ ಯಶಸ್ಸು ಸಿಗ್ಲಿ, ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ. Thank you.
ಅಲ್ಲಿ ಎಲ್ಲ ಹೋಗಿ ಹಾಕ್ರಿ ಇಲ್ಲ ಹಾಕೊಂಡು ಏನು ಇದು ಮಾಡ್ತೀರಾ ಅವ್ರು ಅಲ್ಲಿ ಹಾಕೋಗ್ರಿ, ಅಲ್ಲಿ ನೋಡೋದ್ರ ಆಗಲ್ಲ ಅಲ್ಲಿ ಮಕ್ಳು.
ಕೊಡುಗೆ ಕನ್ನಡಕ್ಕೆ ಬೇಕು. Hamsalekha ಅವರು ಹೇಳಿದ ಪ್ರತಿಯೊಂದು ಮಾತು, ಯಾವತ್ತು ಕನ್ನಡ ಬಿಟ್ಟು ಪ್ಯಾನ್ ಇಂಡಿಯಾ ಅಂತಿದ್ದೀರಾ, ದಾರಿ ತಪ್ಪಿಟ್ಟಿದ್ದೀರಾ. ಅದರಿಂದ ಬಸ್ ಕನ್ನಡನೇ ಬರಬೇಕು. ಆಳೂರು ಉದನೆ ಗೌಡ ಅಂತ ಹೇಳ್ತಾರಲ್ಲ, ಹಾಗೆ ಕೊನೆಗೆ ಕನ್ನಡದ ಕತೆ, ಕನ್ನಡದ ಚಿತ್ರಕಥೆ, ಕನ್ನಡದ ಸಂಭಾಷಣೆ, ಕನ್ನಡದ ಹಾಡುಗಳು, ಇದೇ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಇವತ್ತು Hamsalekha ಸರ್ ಅವರ ಎರಡೆರಡು ಹುಟ್ಟುಹಬ್ಬ. ಒಂದು ನಾದಬ್ರಹ್ಮ Hamsalekha ಅವರ ಬರ್ತ್ಡೇ ಆದರೆ, ಇನ್ನೊಂದು ನಿರ್ದೇಶಕ Hamsalekha ಅವರ ಬರ್ತ್ಡೇ. ಅಷ್ಟೊತ್ತಿಂದ ಎಲ್ಲರ ಪ್ರಶ್ನೆ ಯಾಕೆ ಲೇಟ್ ಮಾಡಿದ್ರು, ಯಾಕೆ ಲೇಟ್ ಮಾಡಿದ್ರು ಅಂತ. ಯಾಕೆ ಅವರು ಫ್ರೀ ಇರಲಿಲ್ಲ, ಹಾಗಾಗಿ ನಿರ್ದೇಶನ ಮಾಡೋದು ಲೇಟ್ ಆಯಿತು. ಈ ನಮ್ಮಂಥ ನಿರ್ದೇಶಕರ ಜೊತೆ ಅವರು ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ, ಬರೀ ಕಂಪೋಸರ್ ಆಗಿ ಕೆಲಸ ಮಾಡಿಲ್ಲ. ನಿರ್ದೇಶಕರಾಗಿ ಸ್ಕ್ರಿಪ್ಟ್ ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ನಮಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇವತ್ತು ಬಹಳ ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಫಂಕ್ಷನ್ ಯಾರು ಬರೋದೇ ಇಲ್ಲ, ಮೀಡಿಯಾ ಬರಲ್ಲ, ಇಂಡಸ್ಟ್ರಿ ಅವರು ಯಾರು ಒಟ್ಟಿಗೆ ಸೇರಲ್ಲ ಅನ್ನೋದೇ ಕೇಳ್ತಿತ್ತು. ಇವತ್ತು ನೋಡೋದು ಇಷ್ಟೊಂದು ಕ್ಯಾಮ್ರಾ ಎಲ್ಲಿತ್ತು, ಇಷ್ಟೊಂದು ಸಿನಿಮಾ ಮಂದಿ ಹೇಗೆ ಬಂದ್ರು ಅಂದ್ರೆ ಅದು Hamsalekha ಅವ್ರ ಮೇಲಿರೋ ಪ್ರೀತಿ ಮತ್ತೆ ಅವರ ಶಕ್ತಿ ಇಲ್ಲಿಗೆ ಎಲ್ಲರನ್ನು ಕರೆದಿದೆ. ನನಗೂ ಒಂದು ಡೌಟ್ ಇತ್ತು ಸರ್, ಇದು ಏನ್ ಸರ್ ನಮ್ಮ Hamsalekha ಸರ್ ಓಕೆ ಅಂತ ಇಟ್ಬಿಟ್ಟಿದ್ದಾರೆ ಅಂತ. ಈಗಲೂ ಯಾರೋ ಕೇಳಿದ್ರು, ಏನ್ ಸರ್ ಅದು ಓಕೆ ಅಂದ್ರೆ? ನನಗೆ ಗೊತ್ತಿಲ್ಲ, ಹೇಳ್ದೆ ಇಲ್ಲ ಇಲ್ಲ ಅದ್ರ ಹಿಂದೆ ಏನೋ ಇಟ್ಟಿರ್ತಾರೆ ಅವರು. ಸದ್ಯಕ್ಕೆ ನಾನು ಅರ್ಥೈಸ್ಕೋಬಹುದು ಅದನ್ನು ಒಳ್ಳೆ ಕಾಲ ಅಂತ. ಇವತ್ತಿನ ಒಂದು ಒಳ್ಳೆ ಕಾಲ ಸಿನಿಮಾಕ್ಕೆ ಶುರು ಆಯ್ತು ಅಂತ ನಾನು ಅನ್ಕೊಂಡೆ. ಓಕೆ ಅಂದ್ರೆ ಒಳ್ಳೆ ಕಾಲ, ಹಾಗಾಗಿ ಒಳ್ಳೆ ಕಾಲ ಶುರುವಾಗಿದೆ. ಶುರುವಾಗಿ ಚಿತ್ರತಂಡಕ್ಕೆ, Hamsalekha ಸರ್ಗೆ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಇಲ್ಲಿಂದ ಅವರ ಇನ್ನೊಂದು ವೃತ್ತಿ ಪ್ರಾರಂಭ ಆಗ್ತಿದೆ. ಇದರಲ್ಲೂ ಕೂಡ ಈ ನಾದಬ್ರಹ್ಮ ಅಂತ ಏನಿದೆ ಅದಕ್ಕೂ ಮೀರಿದ ಒಂದು ಬಿರುದನ್ನ ನೀವು ಚಿತ್ರಬ್ರಹ್ಮ ಅಂತ ತಗೊಳ್ಳೋಂತ ದಿನಗಳು ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ Hamsalekha ಅವರ ಬರ್ತ್ಡೇ ಆಚರಿಸುವಂತ ಸಂದರ್ಭ. ಎಲ್ಲರೂ ಕೂಡ ಬಂದು ಮೈಸೂರು ಪಾಕ್ ಅಲ್ಲ ಸರ್, ಮೈಸೂರು ಪಾಕ್ ತಿಂದು ಬಾಯಿನ ಸಿಹಿ ಮಾಡಿಕೊಂಡು ಅವರ ವೃತ್ತಿ ಜೀವನ ಸಿಹಿಯಾಗಿರ್ಲಿ ಅಂತ ಹಾರೈಸೋಣ. ದಯಮಾಡಿ ಎಲ್ಲರೂ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಪ್ರಿಯ ಕನ್ನಡಿಗರೇ, ನಾನು ಮೂಲತಃ ಉರ್ದು ಲೇಖಕ. ಅಲ್ಲಿ 15 ವರ್ಷ ನಾನು ಕತೆ ಬರೆದಿದ್ದೀನಿ. ನಾನು ಕನ್ನಡ ಕಲ್ತಿತ್ತು, ನಾನು ಕನ್ನಡ ಸ್ಕೂಲಲ್ಲಿ ಓದಿಲ್ಲ. ಕನ್ನಡ ಕಲ್ತಿತ್ತು ನನ್ನ 45ನೇ ವಯಸ್ಸಿನಲ್ಲಿ. 50 ವಯಸ್ಸಿನಲ್ಲಿ ಸಂಪೂರ್ಣವಾಗಿ ಕನ್ನಡ ಕಲ್ತ್ಕೊಂಡೆ. ಆಮೇಲೆ ನಾನು ಕನ್ನಡದಲ್ಲಿ ಕತೆ ಬರೆಯೋಕ್ಕೆ ಪ್ರಾರಂಭ ಮಾಡಿದೆ. ಇದುವರೆಗೆ ನಾನು 5 ಕಥಾ ಸಂಕಲನಗಳನ್ನು ಬರೆದಿದ್ದೀನಿ.
ಅ ಆ ಇ, ಅ ಆ ಇ ಈ ಇಂದ ಕಲ್ತದ್ದು. ಒಂದು ಧಾರಾವಾಹಿ ನೀನೆಲ್ಲಿರುವೆ, ಅದಕ್ಕೆ ಕತೆ ನಾನೇ ಬರೆದಿರೋದು. ಒಂದು 15 ವರ್ಷ ಹಿಂದೆ ಬಂದಿತ್ತು. ಎರಡು ಬಾರಿ ಲಂಕೇಶ್ ಪ್ರಶಸ್ತಿ ತಗೊಂಡಿದ್ದೀನಿ. ಕನ್ನಡದ ಎಲ್ಲ ಪತ್ರಿಕೆಗಳಲ್ಲಿ ನನ್ನ ಕತೆ ಪ್ರಕಟವಾಗಿದೆ. ಕನ್ನಡ ಪತ್ರಿಕೆಗಳು ಆಯೋಜಿಸುವ ಕಥಾ ಸ್ಪರ್ಧೆಗಳಲ್ಲಿ ನಾನು ಎಲ್ಲದರಲ್ಲೂ ಬಹುಮಾನ ಪಡೆದಿದ್ದೀನಿ. 2 ಬಾರಿ ಪ್ರಜಾವಾಣಿನಲ್ಲಿ ಕಥಾ ಬಹುಮಾನ ಪಡೆದಿದ್ದೀನಿ. 6 ವರ್ಷಗಳ ಹಿಂದೆ ನಾನು ಒಂದು ಪಂಜಾ ಕತೆ ಬರೆದೆ. ನಾನು ತುಂಬ ಕತೆ ಓದ್ತೀನಿ, ಹಿಂದಿ ಮತ್ತು ಕನ್ನಡ ತುಂಬ ಕತೆ ಓದ್ತೀನಿ. ನಾನು ಬರೆಯೋದು ಮಾತ್ರ ಪತ್ರಿಕೆಗಳಲ್ಲಿ ಏನೈತೆ, ಹೊಸ ಸುದ್ದಿ ಏನೈತೆ ಅದು ನೋಡ್ಕೊಂಡು ಬರೆಯೋದು. ನಾನು ಏನು ನೋಡ್ತೀನಿ ಅದು ಬರೆಯೋದಿಲ್ಲ. ನಾನು ಈ ಪ್ರಪಂಚಕ್ಕೆ ಏನು ಬಯಸ್ತೀನಿ ಅದು ಬರೆಯೋದು. ಈ ಪ್ರಪಂಚ ಯಾವ ರೀತಿ ಬದಲಾವಣೆ ಆಗಬೇಕು ಆ ರೀತಿ ಬರೆಯೋದು. ನಾನು ಕನ್ನಡಕ್ಕೆ ಬಂದಾಗ 45ನೇ ವಯಸ್ಸಿನಲ್ಲಿ ನನಗೆ ತುಂಬ ಭಾಳ ಇದ್ದಾಯಿತು, ಏನು ಬರಿತೀನಿ ಇಲ್ಲ ಅಂತ. ಒಂದು ಉರ್ದುವಿನ ಶೇರ್ ಐತೆ, ಅದಕ್ಕೆ ಶಾಯರಿ, ಮುಂದೆ ಇದೆ ಒಂದು ಬೆಂಕಿಯ ಸಮುದ್ರ, ಮುಂದೆ ಇದೆ ಒಂದು ಬೆಂಕಿಯ ಸಮುದ್ರ, ನಾವು ಹೊರಟಿದ್ದೀವಿ ಮೇಣದ ದೋಣಿಯಲ್ಲಿ. ಈಗ ಇಲ್ಲಿ ಬಂದೆ ನಾನು ಕನ್ನಡದಲ್ಲಿ ನೋಡ್ಮ, ಇಲ್ಲ ಅದೃಷ್ಟ ಪರೀಕ್ಷೆ ಮಾಡಿ ನೋಡ್ಮ, ಬರ್ದ್ರೆ ಅದೃಷ್ಟ ಪಾಸ್ ಆದ್ರೆ ಪಾಸ್ ಆಗ್ಬಿಡ್ತೀವಿ, ಇಲ್ಲ ಅಂದ್ರೆ ನಾವು ಸುಮ್ಮನೆ. ನಾನು ವ್ಯಾಪಾರಸ್ಥ, ತುಂಬಾ ಸಮಯ ಸಿಗುತ್ತೆ. ನಾವು ನೋಡಿದೆ ಬಂದು ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಕನ್ನಡಿಗರು ನನಗೆ ತಪ್ಪಾಗ್ಬಿಟ್ರು. ಮತ್ತೆ ನಾನು ಉರ್ದು ಕತೆ ಬರೆಯಲು ಹೋಗಿಲ್ಲ. ಕನ್ನಡ ನನ್ನ ಮನಸ್ಸಿನಲ್ಲಿ ಎಷ್ಟೈತೆ ಅಂತ ಹೇಳಿದ್ರೆ ನಾನು ಹೇಳುದಿಲ್ಲ, ಅಷ್ಟು ಅಷ್ಟು ಪ್ರೀತಿ ಐತೆ ಕನ್ನಡದ ಬಗ್ಗೆ ನನಗೆ, ಅಷ್ಟು ಪ್ರೀತಿ. ನಾವು ಎದ್ ಕೂಡಲೇ ಕನ್ನಡನೇ ನೋಡೋದು.
ಹಾಂ, okay sir.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.